ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಂಗಾಪುರ ಗ್ರಾಮದಲ್ಲಿ ಮತ್ತು ಹೋಬಳಿ ಮಠದ ಸಣಾಪುರ, ಮಲ್ಲಾಪುರ, ಆನೆಗುಂದಿ, ಸಂಗಾಪುರ ಹೋಬಳಿ ಮಠದ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ಕಲಿತು ಎಂಟುನೂರ ಐವತ್ತೆರಡನೇ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಿಸುತ್ತಿದ್ದಾರೆ. ಸಮಾಜದ ಗುರು ಹಿರಿಯರು ಮತ್ತು ಯುವಕರು ಮತ್ತು ಮಹಿಳೆಯರು ಮತ್ತು ಚಿಕ್ಕ ಮಕ್ಕಳು ಎಲ್ಲರೂ ಬಂದು ಸಮಾಜದ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಕುಂಭ ಮೆರವಣಿಗೆ ಕಳಸ ಎಲ್ಲ ಇರುತ್ತದೆ. ಸಮಾಜದ ಮತ್ತು ಕಾರ್ಯಕ್ರಮ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿರ್ತವೆ. ದಯ ದಯಮಾಡಿ ಎಲ್ಲರೂ ಬಂದು ಭಾಗವಹಿಸಿ ಮತ್ತು ಪ್ರತಿಯೊಬ್ಬರು ಮನೆ ಮನೆಗೆ ಎಲ್ಲರೂ ಬಂದು ಭಾಗವಹಿಸ್ಬೇಕು. ಮತ್ತು ಕಾರ್ಡ್ ಮುಟ್ಟಿಲ್ಲ, ಅದು ಮುಟ್ಟಿಲ್ಲ ಅಂತೆಲ್ಲ ಬೇಜಾರಾಗಬೇಡ್ರಿ. ದಯವಿಟ್ಟು ಬಂದು ಸ್ವಲ್ಪ ಕಾರ್ಯಕ್ರಮ ಯಶಸ್ವಿಗೊಳಿಸಿ. ಮತ್ತು ತಾಲೂಕು ಬಾಡಿ ಮತ್ತು ಜಿಲ್ಲಾ ಬಾಡಿ ಬಂದು ಎಲ್ಲ ಸ್ವಾಗತ ಕೋರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ವಿನಂತಿ.
ಮಾರ್ಚ್ ಆರನೇ ತಾರೀಕು ಆ, ಸಿದ್ದರಾಮೇಶ್ವರ ಜಯ ಜಯಂತಿ ನಡೆ ನಡೆಯಲಿದೆ. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಸಂಗಾಪುರ ಗ್ರಾಮದಲ್ಲಿ ಹೋಬಳಿ ಮಟ್ಟದಲ್ಲಿ ನಡೀತಿದೆ. ಸಾರ್ವಜನಿಕರು ಹಾಗೂ ಎಲ್ಲ ಸಮಾಜದ ಗುರು ಹಿರಿಯರು ಎಲ್ಲರೂ ಪಾಲ್ಗೊಂಡು ಸಿದ್ದರಾಮೇಶ್ವರ ಜಯಂತಿಯನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ವಿನಂತಿ.
ನಮಸ್ಕಾರ, ಆ, ಎಲ್ಲರಿಗೂ ನಮಸ್ಕಾರ. ಗಂಗಾವತಿ ತಾಲೂಕಿನ ಸಂಗಾಪುರ ಗ್ರಾಮದಲ್ಲಿ ಆನೆಗುಂದಿಯ ಹೋಬಳಿ ಮಟ್ಟದ ಶ್ರೀ ಆ, ಸಿದ್ದರಾಮೇಶ್ವರ ಎಂಟುನೂರ ಐವತ್ತೆರಡನೇ ಜಯಂತ್ಯೋತ್ಸವವನ್ನು ಆ, ನಾಲ್ಕು ಗ್ರಾಮ ಪಂಚಾಯತಿಗಳಾದ ಸಂಗಾಪುರ, ಮಲ್ಲಾಪುರ, ಆನೆಗುಂದಿ ಮತ್ತು ಸಣ್ಣಾಪುರ ಎಲ್ಲ ಪಂಚಾಯತಿಯ ಬೋಯಿ ಸಮಾಜದವರು ಆ, ಸಂಗಾಪುರ ಗ್ರಾಮದಲ್ಲಿ ಆರನೇ ತಾರೀಕು, ಮಾರ್ಚ್ ಆರನೇ ತಾರೀಕು ಹಮ್ಮಿಕೊಂಡಿದ್ದೇವೆ. ಸಮಸ್ತ ಗಂಗಾವತಿ ತಾಲೂಕಿನ ಸರ್ವ ಜನರು ಸಂಗಾಪುರಿಗೆ ಆರನೇ ತಾರೀಕು ಬಂದು ಆ, ಯಶ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.